ಕೇಂದ್ರ ಸರ್ಕಾರದ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮವನ್ನು ದೊಡ್ಡಬಳ್ಳಾಪುರ ಸಮೀಪದ ಕೊಡಿಗೆಹಳ್ಳಿ ಗ್ರಾಮದ ಕೃಷಿ ಕುಟೀರದಲ್ಲಿಂದು ಆಯೋಜಿಸಲಾಗಿತ್ತು. ಲೀಡ್ ಬ್ಯಾಂಕ್ ಹಾಗೂ ಕೆನರಾ ಬ್ಯಾಂಕ್ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ ಆರ್ಬಿಐ ಪ್ರಾದೇಶಿಕ ನಿರ್ದೇಶಕಿ ಸೋನಾಲಿ ಸಿನ್ಹಾಗುಪ್ತಾ, ಕೆನರಾ ಬ್ಯಾಂಕ್ನ ಮುಖ್ಯ ವ್ಯವಸ್ಥಾಪಕ ಎಂಡಿ ಸತ್ಯನಾರಾಯಣ ರಾಜು, ಕೆನರಾ ಬ್ಯಾಂಕ್ ಹಿರಿಯ ಅಧಿಕಾರಿ ಕೃಷ್ಣ ಚೈತನ್ಯ ರೆಡ್ಡಿ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ರಾಮಾಂಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಶಾರಾಣಿ ಸೇರಿದಂತೆ ವಿವಿಧ ಬ್ಯಾಂಕ್ಗಳ ಹಿರಿಯ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ವೇಳೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಕುರಿತು ಮಾಹಿತಿ ನೀಡಲಾಯಿತು. ವಿಮಾ ಯೋಜನೆಯಡಿ ನೋಂದಣಿ ಮಾಡಿಸಿ ಮೃತಪಟ್ಟಿರುವ ಹನ್ನೆರಡು ಮಂದಿ ಫಲಾನುಭವಿಗಳ ಕುಟುಂಬ ಸದಸ್ಯರಿಗೆ ಚೆಕ್ ಹಾಗೂ ಅರ್ಜಿ ನಮೂನೆಗಳನ್ನು ವಿತರಿಸಲಾಯಿತು.
But I think they can initiate also. They can initiate it. Minimum ಒಂದು half an hour twenty minutes ಮಾತಾಡಿ ತರ್ಟಿ ಮಿನಿಟ್ಸ್. ಅದರಲ್ಲೇ ಎಲ್ಲ ಕವರ್ ಎಲ್ಲ ಕವರ್ ಮಾಡಿ.
ನೀವು ಒಂದು ಕೆಲಸ ಮಾಡಿ, ಹೊರಗಡೆ ಮಾಡಿ ತೋರಿಸಿ, ನೆಟ್ವರ್ಕ್ ತೋರಿಸಿ.
ಬಳಿಕ ಸೋನಾಲಿ ಸಿನ್ಹಗುಪ್ತಾ, ಕೇಂದ್ರ ಸರ್ಕಾರದ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಪ್ರತಿ ಗ್ರಾಮದಲ್ಲೂ ಆಯೋಜಿಸುತ್ತಿದ್ದು ಸೆಪ್ಟೆಂಬರ್ ಮೂವತ್ತಕ್ಕೆ ಅಂತ್ಯಗೊಳ್ಳಲಿದೆ. ಹಾಗಾಗಿ ಸಾರ್ವಜನಿಕರೆಲ್ಲರೂ ಬ್ಯಾಂಕ್ ಖಾತೆ ಹೊಂದಿ ಸದುಪಯೋಗ ಪಡೆಯಬೇಕು, ಡಿಜಿಟಲ್ ಹಣಕಾಸು ವಂಚನೆ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಎಂದು ಹೇಳಿದರು.
Re-K Y C is overdue and around six point six three crore accounts will fall due within next year by June thirtieth, twenty twenty-six.
ದೂರದರ್ಶನದೊಂದಿಗೆ ಫಲಾನುಭವಿ ಗಂಗಗುಡ್ಡೆಯ ಕೇಂದ್ರ ಸರ್ಕಾರದ ಯೋಜನೆ ಸದುಪಯೋಗ ಪಡೆಯಲಾಗುತ್ತಿದ್ದು, ತಮ್ಮ ಪತ್ನಿ ಮೃತಪಟ್ಟ ಕಾರಣ ತಮಗೆ ಹಣ ದೊರಕಿದ್ದು ಅದನ್ನು ಮಗಳ ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡಿದ್ದೇನೆ ಎಂದರು.
ಪ್ರಧಾನಮಂತ್ರಿ ಯೋಜನೆ ಸರ್, ಪ್ರಧಾನಮಂತ್ರಿ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಎರಡು ಲಕ್ಷ ರೂಪಾಯಿ ಬಂತು ಸರ್. ನಮ್ಗೆ ತುಂಬಾ ಇಷ್ಟ ಆಯ್ತು ಸರ್. ಒಳ್ಳೆ ಬ್ಯಾಂಕ್ ಅದು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾರೆ ನಮ್ಗೆ. ಇದೆಲ್ಲ ಪ್ರತಿಯೊಬ್ರು ಗಮನ ಮಾಡಿ ಎಲ್ಲ ಪ್ರತಿಯೊಬ್ರು ಮಾಡ್ಕೊಂಡ್ರೆ ಪ್ರತಿಯೊಬ್ಬ ರೈತರಿಗೂ ಒಳ್ಳೇದಾಗ್ತದೆ sir.
MD Satyanarayana Raju online ಹಣ ಬಳಕೆ ಬಗ್ಗೆ ಗ್ರಾಹಕರಲ್ಲಿ ಅರಿವು ಮೂಡಿಸಲಾಗಿದೆ ಎಂದರು.
Literacy and cyber crime. These are all the actually initiatives we have taken. For last forty days, that is the July first to this three months campaign has been organized.
Krishna Chaitanya Reddy ಕೇಂದ್ರ ಸರ್ಕಾರದ ಎಲ್ಲ ವಿಮಾ ಯೋಜನೆಗಳ ಬಗ್ಗೆ ಸಾರ್ವಜನಿಕರು ಮಾಹಿತಿ ವಂಚಿತರಾಗಿದ್ದು, ಅಗತ್ಯ ಮಾಹಿತಿ ನೀಡಿ ಗ್ರಾಹಕ ಸೇವಾ ಪ್ರತಿನಿಧಿಯಿಂದ ವಿಮೆ ಕೈಗೊಳ್ಳುವ ಅರ್ಜಿಗಳನ್ನು ಉಚಿತವಾಗಿ ವಿತರಿಸಲಾಗಿದೆ ಎಂದರು.
ನಮ್ಮ ಸ್ಟಾಫ್ ಎಲ್ಲ ಹೋಗಿ ವಿಲೇಜ್ನಲ್ಲಿ ಮನೆ ಮನೆ ಹೋಗಿ ತಗೊಂಡು ಅಪ್ಲಿಕೇಶನ್ ತಗೊಂಡ್ರಿ. ಇವಾಗ ನಾಳೆ ನಾಡದ ಅದೆಲ್ಲ ಅಪ್ಲಿಕೇಶನ್ ಪಂಚ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಸಿಕ್ಸ್ ಹಂಡ್ರೆಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಸಿಕ್ಸ್ ಹಂಡ್ರೆಡ್ ಅಪ್ಲಿಕೇಶನ್ಸ್.
ಏನ್ ಹೇಳ್ತಾರೆ ಸರ್ ಜನ?
ಸರ್, ಜನಕ್ಕೆ ಆಕ್ಚುಲ್ ಏನಂದ್ರೆ ಮಾಹಿತಿ ಕೊಡ್ಬೇಕು. ಆಕ್ಚುಲಿ ಇದೆ ಕಮ್ಯುನಿಕೇಶನ್ ಗ್ಯಾಪ್ ಇದೆ, ಏನೇನು ಸ್ಕೀಮ್ಸ್ ಇದೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇವಲ್ಲ. ಅದಕ್ಕೆ ಅವೇರ್ನೆಸ್ ಸ್ಕೀಮ್ ಮಾಡಿದೀನಿ ಇವಾಗ. ಅವರೆಲ್ಲ ತುಂಬಾ ಹ್ಯಾಪಿಗೆ ಫೀಲ್ ಆಗ್ತಾರೆ ಅವರು.
ರಾಮಾಂಜಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮನೆ ಮನೆಗೆ ತೆರಳಿ ಅರಿವು ಮೂಡಿಸಿ ನೂತನ ಖಾತೆ ತೆರೆಯಲು ನೆರವು ನೀಡಲಾಗುತ್ತಿದೆ. ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮಾಡಿಸ್ಕೊಂಡಿದ್ದಾರೆ.
ಎಲ್ಲರೂ ಸಂತೋಷ ಪಟ್ಟಿದ್ದಾರೆ ಈ ಅಭಿಯಾನ ಹಮ್ಮಿ- ಹಮ್ಮಿಕೊಂಡಿದ್ದಕ್ಕೆ. ಇದರಲ್ಲಿ ಹಣಕಾಸು ಸಾಕ್ಷರತಾ ಆ, ಹಣಕಾಸು ಸಾಕ್ಷರತೆ ಜಾಗೃತಿ ಮೂಡಿಸಿರೋದಕ್ಕೆ ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ಮತ್ತೊಬ್ಬ ಅಧಿಕಾರಿ ಜಯಶೇಖರ್, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ವಿಮಾ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಹಣ ಉಪಯೋಗ ಹಾಗೂ ದುರುಪಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು.
ಒಟ್ಟಾರೆ ಏನಂತಾರೆ ಸರ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ನಾವು ತಮ್ಮ ಎಲ್ಲ ಜನ ನಾವು ಕೊಡಗಲಿ ಗ್ರಾಮ ಪಂಚಾಯತಿ ಅವರಿಗೆ ನಮ್ಮ ಲೀಡ್ ಬ್ಯಾಂಕಿಂದ ಎಲ್ಲ ಕೆನರಾ ಬ್ಯಾಂಕಿಂದ ನಾವೆಲ್ಲರಿಗೂ thanks ಹೇಳ್ತಾ ಇದೆ. ಪ್ರೋಗ್ರಾಮ್ ಎಲ್ಲ ಸಕ್ಸಸ್ ಮಾಡಿದ್ರು.
ಆಶಾರಾಣಿ, ಈ ಭಾಗದ ಸ್ಥಳೀಯರು ಶಿಬಿರದ ಮಾಹಿತಿ ಪಡೆದಿದ್ದು, ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಜನರಿಗೆ ಸಹಕಾರಿಯಾಗಿವೆ ಎಂದರು.
ಮಕ್ಕಳು ಓದ್ ಓದು ವಿದ್ಯಾಭ್ಯಾಸಕ್ಕೆ ಆಗ್ಲಿ ಅಥವಾ ಅವ್ರ ಜೀವನಕ್ಕೆ ಆಗ್ಲಿ ಯಾರಾದ್ರೂ ಒಬ್ರು ಆಧಾರ ಇರ್ಲೇಬೇಕು ವಯಸ್ಸಾಗಿರೋರ್ಗೆ. ಅವ್ರನ್ನ ಕಳ್ಕೊಂಡಾಗ ಅವ್ರಿಗೆ ಆಗಿರೋ ದುಃಖ ನಾವ್ ಯಾರು ಬರ್ಸಕ್ಕಾಗಲ್ಲ. ಅಟ್ಲೀಸ್ಟ್ ಇದರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರ ಒಂದು ಜೀವನಕ್ಕೆ ಹೆಲ್ಪ್ ಆಗುತ್ತೆ. ಆ, ಈ ಅವೇರ್ನೆಸ್ ಮೂಡಿಸ್ತೀವಿ ಅಂತಂದಾಗ ನಮಗೂ ತುಂಬಾ ಖುಷಿ ಆಯ್ತು.